ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರಿನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬೇರೆ. ಇವತ್ತು ಸೋಮವಾರ ಬೆಳಗ್ಗೆ ರೀ ಏಳು ಗಂಟೆ ಆಗೈತಿ. ನಾನು ಎದ್ದು ಮುಖ ಏಕ ತಗೊಂಡು ಬಿಸಿನೀರು ಕುಡಿದು ಸ್ವಲ್ಪ ಯೋಗ ಮಾಡಿಬಿಟ್ಟು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಇವತ್ತು ಸಿಂಪಲ್ಲಾಗಿ ರಾಗಿಯಿಂದ ಒಂದು ದೋಸೆ ಮಾಡ್ಕೊತೀನಿ ರೀ. ಉಳ್ಳಾಗಡ್ಡಿದೆಲ್ಲ ಹಾಕಿಬಿಟ್ಟು ಮಕ್ಕಳಿಗೆ ಡಬ್ಬಿಗೆ ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗ್ತೈತ್ರಿ. ಸಾದಾ ರಾಗಿ ದೋಸೆ ಮಾಡೋಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಅಂದ್ರೆ ಉಳ್ಳಾಗಡ್ಡಿ ಸ್ವಲ್ಪ ಮಸಾಲೆ ಎಲ್ಲ ಹಾಕಿ ಮಾಡಿಬಿಟ್ರೆ ಇಷ್ಟ ಆಗ್ತೈತಿ. ಮತ್ತು ಚಟ್ನಿ ಮಾಡ್ಕೊತೀನಿ ರೀ. ಫಸ್ಟಿಗೆ ಏನೈತಲ್ಲ ಉಳ್ಳಾಗಡ್ಡಿ ಈ ರೀತಿ ಸ್ವಲ್ಪ ಮಿಕ್ಸರ್ಗೆ ಹಾಕಿ ಚಾಪ್ ಮಾಡ್ಕೊತೀನಿ ರೀ. ಕೈಲೇ ಕಟ್ ಮಾಡೋಕೆ ಹೋದ್ರೆ ಲೇಟ್ ಆಗುತ್ತಲ್ಲ, ಆಲ್ರೆಡಿ ಟೈಮ್ ಆಗೇ ಬಿಡ್ತೈತಿ. ಏಳು ಗಂಟೆಗೆ ಸ್ಟಾರ್ಟ್ ಮಾಡಿಬಿಟ್ರೆ ಒಂದು ಅರ್ಧ ತಾಸು ಒಳಗಡೆ ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕ್ರಿ. ಮತ್ತು ಡಬ್ಬಿಗೆ ಹಾಕಿ ಕೊಡಬೇಕು, ಮತ್ತು ನಾಷ್ಟಕ್ಕೂ ಹಾಕಿ ಕೊಡಬೇಕು. ಹೀಗಾಗಿ ಈ ರೀತಿ ಚಾಪ್ ಮಾಡ್ಕೊಂಬಿಟ್ರೆ ಕೆಲಸ ಈಸಿ ಆಗ್ತೈತಿ. ಅದಕ್ಕಂತೇಳಿ ನಾನು ಒಂದು ನಾಲ್ಕು ಉಳ್ಳಾಗಡ್ಡಿನ ಈ ರೀತಿ ಚಾಪ್ ಮಾಡ್ಕೊಂಡಿದ್ದೀನಿ ರೀ. ಮತ್ತು ರಾಗಿ ಹಿಟ್ಟು ತೊಗೊತೀನಿ. ಈ ರೀತಿ ನಾಷ್ಟ ಮಾಡೋಕ್ಕೆ ರಾಗಿ ಹಿಟ್ಟು ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟಿದ್ರೆ ನಡಿತೈತ್ರಿ. ರಾಗಿ ಹಿಟ್ಟು ಇರ್ಲಿಕ್ಕಂದ್ರೆ ನೀವು ಜೋಳದ ಹಿಟ್ಟು ಆದ್ರೂ ಯೂಸ್ ಮಾಡ್ಕೋಬೋದು. ಯಾಕಂದ್ರೆ ನಮ್ಮ ಕಡೆ ರಾಗಿನ ಅಷ್ಟೊಂದು ಯೂಸ್ ಮಾಡೋಂಗಿಲ್ಲ ಅಲ್ರಿ. ಆವಾಗ ಜೋಳದ ಹಿಟ್ಟು ಯೂಸ್ ಮಾಡ್ಕೊಂಬಿಟ್ಟು ಇದೇ ರೀತಿ ನೀವು ಮಾಡ್ಕೋಬೋದು, ಅದನ್ನು ಚಲೋ ಆಗ್ತೈತ್ರಿ. ನಾನೀಗ ಒಂದು ನಾಲ್ಕೈದು ಚಮಚದಷ್ಟು ರಾಗಿ ಹಿಟ್ಟು ಮತ್ತು ಒಂದೆರಡು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕಿ ಮತ್ತು ಸ್ವಲ್ಪ ಮೆಣಸಿನ್ಕಾಯಿ ಕರಿಬೇವು ಹಾಕ್ತೀನಿ ರೀ. ರಾಗಿ ತಿನ್ನೋದು ಆರೋಗ್ಯಕ್ಕೆ ಭಾಳ ಒಳ್ಳೇದಂತ ಹೇಳ್ತಾರೆ. ಅಟ್ಲೀಸ್ಟ್ ವಾರದಾಗ ಒಂದು ಎರಡು ಸಲ ಆದ್ರೂ ತಿನ್ಬೇಕಂತ ನಾನು ರಾಗಿ ತಂದು ತೊಳೆದು ಹಾಕಿ ಬೀಸ್ಕೊಂಡು ಬಂದು ಇಟ್ಕೊಂಡಿರ್ತೀನಿ ರೀ. ಯಾವಾಗಾದ್ರೂ ಒಂದು ಸಲ ಮಾಡ್ತೀನಿ. ಈಗ ಒಂದು ಎರಡು ಮೂರು ಮೆಣಸಿನ್ಕಾಯಿ ಮತ್ತು ಒಂದು ಹಿಡಿಯಷ್ಟು ಕರ್ಬೇವು ಸೊಪ್ಪು ರೀ, ಮತ್ತು ಒಂದು ಸ್ವಲ್ಪ ಶುಂಠಿ ಹಾಕಿ ರುಬ್ಕೊತೀನಿ. ಯಾವುದೇ ಅಡುಗೆಗೆ ರುಬ್ಬ ಮುಂದಾಗ ಏನೈತಲ್ರಿ, ಸ್ವಲ್ಪ ಕರ್ಬೇವು ಜಾಸ್ತಿ ಹಾಕಿಬಿಟ್ರೆ ಏನಾಗುತ್ತಲ್ಲ, ಅದು ಮಕ್ಳಿಗೆ ಗೊತ್ತಾಗಂಗಿಲ್ಲ. ನಾವು ಹಾಗೆ ಸ್ವಲ್ಪ ದಪ್ಪ ದಪ್ಪ ಹಾಕಿಬಿಟ್ರೆ ಅದು ಎತ್ತಿ ಇಟ್ಬಿಡ್ತಾರೆ. ಅದಕ್ಕಂತ ರುಬ್ಬ ಮುಂದಾಗ ಈ ರೀತಿ ಸ್ವಲ್ಪ ಜಾಸ್ತಿನೇ ಹಾಕಿ ರುಬ್ಕೊಂಬಿಡೋದ್ರಿ. ಈಗ ಒಂದು ಥರ್ಟಿ ಸೆಕೆಂಡ್ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಯಿತು, ಅದು ಪೂರ್ತಿಯಾಗಿ ಮಿಕ್ಸ್ ಆಗ್ತೈತ್ರಿ. ನಾವು ಕೈಲೇ ಕಲ್ಸಕ್ಕೆ ಹೋದ್ರೆ ಭಾಳ ತನಕ ಟೈಮ್ ಹಿಡಿತೈತಿ. ಈ ರೀತಿ ಮಿಕ್ಸರ್ ಒಳಗೆ ಹಾಕಿಬಿಟ್ರೆ ಒಂದು ಥರ್ಟಿ ಸೆಕೆಂಡ್ ಒಳಗಡೆ ಪಟ್ಟಂತ ರೆಡಿ ಮಾಡ್ಕೊಂಬಿಡ್ಬೋದು. ಯಾಕಂದ್ರೆ ಬೆಳಗ್ಗೆ ಎಷ್ಟು ಗಡಿಬಿಡಿ ಮಾಡಿಬಿಟ್ರು ಅದು ಟೈಮ್ ಆಗೇ ಬಿಡ್ತೈತ್ರಿ. ಕೈಲಿ ಕಲ್ಸಕ್ಕೆ ಹೋದ್ರೆ ಮತ್ತಷ್ಟು ಲೇಟ್ ಆಗುತ್ತೆ ಅಂತ ನಾನು ಈ ರೀತಿ ಮಾಡ್ಕೋದು. ಯಾವುದೇ ಜ ಗೋಧಿ ದೋಸೆ ಆಗಲಿ ಮತ್ತು ರಾಗಿ ದೋಸೆ ಆಗಲಿ ಈ ರೀತಿ ಮಿಕ್ಸರ್ ಒಳಗೆ ಹಾಕಿ ಪಟ್ ಅಂತೇಳಿ ಮಿಕ್ಸ್ ಮಾಡ್ಕೊಂಬಿಡ್ಬೋದು. ನಮ್ಮ ಕೆಲಸ ಆದಷ್ಟು ಈಜಿನೂ ಆಗ್ತೈತಿ ಮತ್ತು ಜಲ್ದಿನೂ ಆಗ್ತೈತ್ರಿ. ಈಗ ನಾನು ಒಂದೆರಡು ಸಲ ರಾಗಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಈ ಬಗೋಣಿಗೆ ಎತ್ತಿಟ್ಕೊತೀನಿ ರೀ.
ಜಲ್ದಿನೇ ಕೆಲಸನೂ ರೆಡಿ ಆಗ್ತೈತಿ, ಅಂದ್ರೆ ಹಿಟ್ಟು ರೆಡಿ ಆಗ್ತೈತಿ. ಈಗ ಎರಡು ಸಲನ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ರೀ. ಇದಕ್ಕೆ ಸ್ವಲ್ಪ ಮಸಾಲೆ ಹಾಕ್ತೀನಿ. ಅಂದರೆ ನಮ್ಮ ಮನೆಯೊಳಗೆ ಏನಿರ್ತೈತಿಲ್ಲ, ನೀವು ತರಕಾರಿ ಆದರೂ ಹಾಕ್ಬೋದು, ಬಟ್ ನಾನಿಲ್ಲಿ ಸ್ವಲ್ಪ ಕಸೂರಿ ಮೆಂತಿ, ಕೊತ್ತಂಬರಿ ಅದು ಹಾಕ್ತೀನಿ. ಭಾಳ ಮಸ್ತ್ ಬರ್ತಾವೆ ರೀ. ಡೈಲಿ ನೀವು ಸಿಂಪಲ್ಲಾಗಿ ದೋಸೆ ಮಾಡಿಕೊಟ್ಟಿದ್ರೆ ರಾಗಿದು ಈ ರೀತಿ ಮಾಡಿ ಡಬ್ಬಿಗೆ ಹಾಕಿ ಕೊಟ್ಟರೆ ಮಕ್ಳಿಗೆ ಇಷ್ಟ ಆಗ್ತೈತಿ. ಈಗ ರಾಗಿ ಹಿಟ್ಟನ್ನು ಏನು ಮಿಕ್ಸ್ ಮಾಡ್ಕೊಂಡಿದ್ದೆ ಅಲ್ರಿ, ಎಲ್ಲ ಒಂದು ಬೊಗೋಣಿಗೆ ಎತ್ತಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಕಸೂರಿ ಮೆಂತಿ ಹಾಕ್ತೀನಿ ರೀ. ಕಸೂರಿ ಮೆಂತಿ ಇರ್ಲಿಕ್ಕಂದ್ರೆ ನೀವು ಹಸಿ ಮೆಂತ್ಯ ಪಲ್ಯನಾದರೂ ಕಟ್ ಮಾಡಿಬಿಟ್ಟು ಹಾಕ್ಬೋದು. ಸ್ವಲ್ಪ ಕಸೂರಿ ಮೆಂತಿ ಹಾಕಿದ್ದೀನಿ ರೀ. ಒಂದು ಹಿಡಿಯಷ್ಟು ಈ ರೀತಿ ತಿಕ್ಬಿಟ್ಟು ಹಾಕಬೇಕು. ಹಂಗೆ ಹಾಕಿಬಿಟ್ರೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ ರೀ. ಸ್ವಲ್ಪ ತಿಕ್ಬಿಟ್ಟು ಹಾಕಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ರೀ. ನೀವು ಬೇಕಂದ್ರೆ ಕ್ಯಾರೆಟ್, ಬೀಟ್ರೂಟ್ ಮತ್ತು ಸೌತೆಕಾಯಿ, ಮಕ್ಳಿಗೆ ಯಾವ ತರಕಾರಿ ಇಷ್ಟ ಇರಂಗಿಲ್ಲಲ್ಲ ಅದನ್ನ ಸಣ್ಣಗೆ ತುರಿದ್ಬಿಟ್ಟು ಹಾಕಿಬಿಟ್ರೆ ಆಯಿತು, ಇಷ್ಟ ಆಗ್ತೈತಿ. ಮತ್ತು ಅವ್ರಿಗೆ ತೆಗ್ಯಾಕೂ ಆಗಂಗಿಲ್ಲ ರೀ, ಎಲ್ಲ ತಿಂದುಬಿಡ್ತಾರೆ. ಮತ್ತು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅಜ್ವಾನ್ ಹಾಕ್ತೀನಿ ರೀ. ಅಜ್ವಾನ್ ಹಾಕೋದ್ರಿಂದ ಡೈಜೆಷನ್ಗೆ ಭಾಳ ಒಳ್ಳೇದಲ್ಲ ರೀ. ಅದಕ್ಕಂತ ಸ್ವಲ್ಪ ಅಜ್ವಾನ ತಿಕ್ಬಿಟ್ಟು ಹಾಕಿದ್ದೀನಿ. ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಒಂದು ಮೂರಿಂದ ನಾಲ್ಕು ನಿಮಿಷ ಒಳಗಡೆ ಹಿಟ್ಟನ್ನು ರೆಡಿ ಮಾಡ್ಕೊಂಡ್ಬಿಡ್ಬೋದು ಈ ರೀತಿ ರೀ. ಬೆಳಗ್ಗೆ ನೀವು ಅರ್ಧ ತಾಸು ಒಳಗಡೆ ಚಟ್ನಿ ಮತ್ತು ಈ ರೀತಿ ರಾಗಿ ದೋಸೆನ ಮಾಡ್ಕೊಂಡ್ಬಿಡ್ಬೋದು. ಅಂದರೆ ಅಷ್ಟು ಕಮ್ಮಿ ಟೈಮ್ ಒಳಗೆ ಈಸಿಯಾಗಿ ಮಾಡ್ಕೋಬೋದು ರೀ. ಈಗ ಹಿಟ್ಟು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಫಸ್ಟಿಗೆ ಏನೈತಿಲ್ಲ ಚಟ್ನಿ ಮಾಡ್ಕೊಂಡ್ಬಿಡ್ತೀನಿ ರೀ. ಅದು ಒಂದು ಹತ್ತು ನಿಮಿಷ ಹಿಟ್ಟನ್ನು ನೆನಿಬೇಕಲ್ಲ, ಅವಾಗ ಸ್ವಲ್ಪ ದೋಸೆ ಚಲೋ ಆಗ್ತಾವೆ, ಅಂದ್ರೆ ಮೆತ್ತಗೆ ಆಗ್ತಾವೆ. ನೀವು ಬೇಕಂದ್ರೆ ಸ್ವಲ್ಪ ಅಡುಗೆ ಸೋಡಾನು ಹಾಕ್ಬೋದು, ಬಟ್ ನಮ್ಮ ಮನೆಯೊಳಗೆ ಅಷ್ಟೊಂದು ಮೆತ್ತಗಾದ್ರೆ ಇಷ್ಟಪಡಂಗಿಲ್ಲಲ್ಲ, ಅದಕ್ಕೆ ನಾನು ಅಡುಗೆ ಸೋಡಾ ಹಾಕಕ್ಕೆ ಹೋಗಿಲ್ಲ ರೀ. ಅಂದರೆ ಸಣ್ಣ ಸಣ್ಣ ಮಕ್ಳು ಇದ್ಬಿಟ್ರೆ ಸ್ವಲ್ಪ ಅಡುಗೆ ಸೋಡಾ ಹಾಕೋಬೋದು, ಇಲ್ಲಾಂದ್ರೆ ಒಂದು ಬಟ್ಲು ಮೊಸರಾದ್ರೂ ಹಾಕ್ಬೋದು ರೀ, ಇನ್ನಷ್ಟು ಟೇಸ್ಟ್ ಆಗ್ತೈತಿ. ಈಗ ನಾನು ಚಟ್ನಿ ಮಾಡ್ಕೊಳಕ್ಕೆ ಕಾಯಿ ಒಡ್ಕೊಂಡ್ಬಿಟ್ಟು ತಕ್ಕೊಂಬಿಡ್ತೀನಿ ರೀ. ಇದನ್ನ ಕಾಯಿ ಒಡೆದು ಅದನ್ನ ಕೊಬ್ಬರಿ ತೆಗೆಯೋದು ದೊಡ್ಡ ಕೆಲಸ ನನಗೆ. ಬೆಳಗ್ಗೆ ಎದ್ದು ಇದನ್ನೇ ಟೈಮ್ ಜಾಸ್ತಿ ಹಿಡಿತೈತೆ ರೀ. ಮತ್ತು ಅವು ನೀರು ಏನೈತಲ್ಲ ಚೆಲ್ಲೋಕ್ಕಿಂತ ಮತ್ತು ಅಕಸ್ಮಾತ್ ಕುಡಿ ಇರಬೇಕು, ಇಲ್ಲಾಂದ್ರೆ ಇದೇ ಚಟ್ನಿಗೆ ಯೂಸ್ ಮಾಡ್ಕೋಬೇಕ್ರಿ. ಬೇರೆ ನೀರು ಹಾಕೋಕ್ಕಿಂತ ಇವ ನೀರು ಹಾಕಿಬಿಟ್ಟು ಚಟ್ನಿ ಮಾಡ್ಕೊಂಡ್ರೆ ಚಟ್ನಿ ಟೇಸ್ಟ್ ಏನೈತಲ್ಲ ಇನ್ನಷ್ಟು ಜಾಸ್ತಿ ಆಗುತ್ತೆ, ರುಚಿ ಆಗುತ್ತೆ ರೀ. ನಾನು ಅದನ್ನ ನೀರನ್ನು ಸ್ವಲ್ಪ ಸೋಸ್ಬಿಟ್ಟು ಹಾಕಿದ್ದೀನಿ ರೀ. ಯಾಕಂದ್ರೆ ಕಾಯಿ ಒಡೆಯೋ ಮುಂದೆ ಸ್ವಲ್ಪ ಅದ್ರದ್ದು ದೂಸು ಬಿದ್ದಿರ್ತೈತಲ್ಲ, ನೀರು ಹಾಕಿಬಿಟ್ಟು ಚಲೋ ಹೊತ್ನಾಗೆ ರುಬ್ಕೊಂಡ್ರಾಯ್ತು. ಚಟ್ನಿನೂ ರೆಡಿ ಆಗೈತ್ರಿ. ಇನ್ನು ದೋಸೆ ಹಾಕಿ ಕೊಟ್ಬಿಡ್ತೀನಿ. ಈ ರೀತಿ ನಾಷ್ಟಕ್ಕೆ ಮಾಡಿ ಕೊಡೋದು ಜಲ್ದಿನೂ ಆಗುತ್ತೆ ರೀ, ಮತ್ತು ಸಿಂಪಲಾಗಿ ಪಟ್ಟಂತೆ ಆಗುತ್ತೆ. ಹಾಲು ಕಾಸಿ ಇಟ್ಟಿದ್ದೆ ರೀ, ಸ್ವಲ್ಪ ಜ್ಯೂಸ್ ಮಾಡ್ಬೇಕಂತೇಳಿ. ಈಗ ತವಿ ಕಾಸಕ್ಕೆ ಇಟ್ಟಿದ್ದೀನಲ್ರಿ, ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಅದೇನು ಕಲಸಿಟ್ಟಿರ್ತೀವಲ್ಲ ಅದನ್ನ ಹಿಟ್ಟು ಹಾಕಿ ಚಲೋ ಹೊತ್ನಾಗ ಬೆನ್ಸ್ಕೊಂಡ್ರಾಯ್ತು. ಮಸ್ತಾಗಿ ರಾಗಿ ಮಸಾಲ ದೋಸೆ ರೆಡಿ ಆಗ್ತಾವೆ ನೋಡಿರಿ.
ನಮಗೇನು ಇಷ್ಟ ಅಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ಒಂದೇ ರೀತಿ ಮಾಡೋಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಬಿಟ್ರೆ ಇಷ್ಟ ಆಗ್ತೈತ್ರಿ. ನನ್ನ ಮಕ್ಕಳಿಗಂತೂ ಏನಾದರೂ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಇಷ್ಟ ಆಗ್ತೈತಿ. ಒಂದೇ ರೀತಿ ಮಾಡಿಕೊಟ್ರೆ ಇಷ್ಟಪಡೋಂಗಿಲ್ಲ, ಡೈಲಿ ಇದನ್ನೇ ತಿನ್ನೋದೇನಂತ ಅಂತಾರೆ. ಅದಕ್ಕಂತೇಳಿ ನಾನು ನಮ್ಮ ಮನೆಯೊಳಗೆ ಇದ್ದಿದ್ರೊಳಗನ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ರೀ. ಯಾಕಂದ್ರೆ ನಮ್ಮ ಮನೆ ಪರಿಸ್ಥಿತಿನ ನೋಡ್ಕೋಬೇಕಲ್ಲ, ಸ್ವಲ್ಪ ರೇಷನ್ ತಂದಿಲ್ಲ, ಅವ್ರಿಗೆ ಇಷ್ಟ ಬರೋಂಗೆ ಏನಾದರೂ ಮನೆಯೊಳಗೆ ಇದ್ದಿದ್ರೊಳಗನ ಮಾಡಿಕೊಡ್ಬೇಕಂತ ಏನಾದರೂ ಒಂದು ಪ್ರಯತ್ನ ಪಡ್ತೀನಿ. ಒಬ್ಬೊಬ್ರು ಏನಂತಾರೆ ಅಂದರೆ ಕಮೆಂಟ್ ಒಳಗೆ ದಿನ ಹೇಳಿದ್ದನ್ನೇ ಹೇಳ್ತೀರಿ, ಮಾಡಿದ್ದನ್ನು ಮಾಡ್ತೀರಿ ಅಂತೇಳಿ. ಬಟ್ ಏನು ಮಾಡೋಕ್ಕಾಗಲ್ಲ ರೀ, ನಮ್ಮ ಪರಿಸ್ಥಿತಿನ ನೋಡ್ಕೋಬೇಕಾಗುತ್ತೆ. ಈಗ ರಾಗಿ ಹಿಟ್ಟೇನು ಕಲಸಿಟ್ಟಿದ್ದೆಲ್ಲ ಅದನ್ನ ಹಾಕಿಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಒಂದು ತರ್ಟಿ ಸೆಕೆಂಡ್ ಮುಚ್ಚಿಟ್ಬಿಟ್ಟು ಆಮೇಲೆ ಹೊಳ್ಳೆಶ್ ಹಾಕಿ ಎರಡು ಸೈಡ ಬೆನ್ಸ್ಕೋಬೇಕ್ರಿ. ಎಷ್ಟು ಮಸ್ತಾಗಿ ಬಂದೈತೆ ನೋಡಿರಿ. ಈಗ ಹೊಲಸು ಹಾಕಿದ್ದೀನಿ. ಸ್ವಲ್ಪ ಡ್ರ್ಯಾಗನ್ ಫ್ರೂಟ್ ಜ್ಯೂಸ್ ಮಾಡ್ಕೋಬೇಕಂತೇಳಿದ್ರೆ ನನ್ನ ಮಗನಿಗೆ ಈ ರೀತಿ ಜ್ಯೂಸ್ ಮಾಡಾದರೂ ಕುಡಿಸ್ಬೇಕಂತ ಪ್ರಯತ್ನ ಪಟ್ಟೆ. ಅವ ಇದ್ರೆ ಜ್ಯೂಸ್ನೂ ಕುಡಿಲಿಲ್ಲ ರೀ. ನಿನ್ನೆ ಹಣ್ಣು ತಿಂದಿತ್ತಿಲ್ಲ. ಒಂದು ಹ್ಯಾಬಿಟ್ ಹೆಂಗೆ ಗೊತ್ತೇನ್ರಿ, ಒಂದು ಸಲ ಒಲ್ ಅಂದ್ಬಿಟ್ರೆ ಅದನ್ನ ಒಟ್ಟು ಅದಕ್ಕೆ ನೋಡೋಕೆ ಹೋಗಲ್ಲ, ತಿನ್ನಾಕು ಹೋಗಂಗಿಲ್ಲ ರೀ. ಆ ಥರ ಮನುಷ್ಯ ಅದಾನವ. ಹೀಗಾಗಿ ಜ್ಯೂಸರ ಮಾಡಿಕೊಟ್ರೆ ತಿಂತಾನ ಕುಡಿತಾನ ಅಂಥೇಳಿ ಮಾಡಿಕೊಟ್ಟಿದ್ದೆ ರೀ. ಬಟ್ ಕುಡಿಯಾಕ ಹೋಗಲಿಲ್ಲ. ಅದನ್ನೇ ಒಂದು ಸ್ವಲ್ಪ ಬೇಜಾರಾಯಿತು. ಹಾಗೆ ಮಾಡ್ತಾನೆ ಅಷ್ಟು ದೊಡ್ಡ ಮಗ ಆಗ್ಯಾನಂದ್ರೂ ಒಂದು ಸ್ವಲ್ಪ ಹಠ ಸ್ವಭಾವ ಐತೆ ಅವನಿಗೆ. ಅಂದ್ರೆ ತಿನ್ನೋ ವಿಷಯದೊಳಗೆ ಒಲ್ಲ ಅಂದ್ರೆ ಒಲ್ಲ ರೀ. ಈಗ ನಾಷ್ಟಕ್ಕೂ ದೋಸೆ ಹಾಕಿ ಇಟ್ಟಿದ್ದೀನಿ ರೀ ತನುಗೆ. ಅಂದ್ರೆ ಫಸ್ಟಿಗೆ ಸ್ವಲ್ಪ ದೊಡ್ಡದು ಹಾಕಿ ಚಟ್ನಿ ಹಾಕಿ ಕೊಡ್ತೀನಿ. ಆಮೇಲೆ ಡಬ್ಬಿಗೆ ಏನೈತಲ್ಲ ಈ ರೀತಿ ಸಣ್ಣ ಸಣ್ಣದು ಹಾಕಿ ಬೆನ್ಸಿ ಕೊಡ್ತೀನಿ ರೀ. ಯಾಕಂದ್ರೆ ದೊಡ್ಡ ದೊಡ್ಡದು ಹಾಕಿಬಿಟ್ರೆ ಡಬ್ಬಿಗೆ ಮುರಿದು ಹಿಂಗೆ ಮಡ್ಚಿಬಿಟ್ಟು ಹಾಕಬೇಕಾಗುತ್ತಲ್ಲ, ಈ ರೀತಿ ಸಣ್ಣ ಸಣ್ಣದು ಹಾಕಿಬಿಟ್ರೆ ಡಬ್ಬಿಗೆ ಹಾಗೇನೆ ಇಟ್ಟು ಇಡ್ಬೋದು. ಅದಕ್ಕಂತ ಈ ರೀತಿ ಮಾಡ್ತೀನಿ ರೀ ನಾನು. ಸಣ್ಣ ಸಣ್ಣ ಮಕ್ಳು ಇದ್ದು ಇದ್ಬಿಟ್ರಂತೂ ಈ ರೀತಿ ಸಣ್ಣಾಗಿ ದೋಸೆ ಮಾಡಿಕೊಟ್ರೆ ಇನ್ನಷ್ಟು ಖುಷಿ ಆಗ್ತೈತೆ ಅವರಿಗೆ. ನಾವು ಸಣ್ಣವರಿದ್ದ ಅಂದ್ರೆ ನಮ್ಮ ಮಕ್ಳು ಸಣ್ಣವರಿದ್ದಾಗ ಏನಾದರೂ ಸಣ್ಣದಾಗಿ ಮಾಡಿಕೊಟ್ಬಿಟ್ರೆ ಏ ಸಣ್ಣ ದೋಸೆ ಸಣ್ಣ ರೊಟ್ಟಿ ಅಂತ ಇಷ್ಟಪಟ್ಟು ತಿಂತಿದ್ರು. ಈಗ ಸಣ್ಣ ಸಣ್ಣದಾಗಿ ಹಾಕಿಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಿ ಮುಚ್ಚಿ ಇಟ್ಟಿದ್ದೀನಿ ರೀ. ಈ ಫಸ್ಟಿಗೆ ಏನೈತಲ್ಲ ಜ್ಯೂಸ್ ಮಾಡ್ಕೊತೀನಿ. ಇದೇನು ಡ್ರ್ಯಾಗನ್ ಫ್ರೂಟ್ ಜ್ಯೂಸ್ ಐತಲ್ರಿ, ಅದನ್ನ ಸಾರಿ ಡ್ರ್ಯಾಗನ್ ಫ್ರೂಟ್ ಐತಲ್ಲ ಅದನ್ನ ಕಟ್ ಮಾಡಿ ಹಾಕಿ ಸ್ವಲ್ಪ ಏಲಕ್ಕಿ ಹಾಲು ಒಂದು ಸ್ವಲ್ಪ ಸಕ್ಕರೆ ಬೇಕಂದ್ರೆ ಸಕ್ಕರೆ ಹಾಕ್ಕೊಂಡು ರುಬ್ಕೊಂಬಿಟ್ರೆ ಮಿಕ್ಸಿಗೆ ಜ್ಯೂಸ ರೆಡಿ ಆಗ್ತೈತ್ರಿ. ಇದು ಜ್ಯೂಸ್ ಅಂತೂ ಇಷ್ಟು ಮಸ್ತಾಗಿತ್ತಲ್ರಿ, ನಮ್ಮ ಮನೆಯವ್ರಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೈತಿ. ಇನ್ನೊಂದು ಸಲ ಆ ಕಡೆ ಹೋದರೆ ಇನ್ನಷ್ಟು ಜಾಸ್ತಿ ಹಣ್ಣು ತರ್ತೀನಿ ಅಂತ ಹೇಳ್ಯಾರು, ಯಾಕಂದ್ರೆ ಅಷ್ಟು ಇಷ್ಟ ಆಗೈತಿ. ಆದರೆ ನನ್ನ ಮಗನಿಗೆ ಇಷ್ಟ ಆಗಿಲ್ಲ. ಬಟ್ ಹಂಗೆ ನೋಡ್ರಿ, ಒಂದೇ ಮನೆಯೊಳಗಿದ್ರೂ ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ರೀತಿ ಇರ್ತೈತಿ. ಎಲ್ಲ ವಿಷಯದಾಗ ಅಷ್ಟೇ ರೀ, ಒಂದು ವಿಷಯದಾಗ ಅಂತಲ್ಲ, ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ.
ಈಗಿದ್ರೆ ಜ್ಯೂಸ್ ಮಾಡೋಕ್ಕೆ ಸ್ವಲ್ಪ ಒಂದೂವರೆ ಚಮಚದಷ್ಟು ಸಕ್ಕರೆ ಹಾಕಿದ್ದೀನಿ ರೀ. ಸಕ್ಕರೆ ಹಾಕೋಕ್ಕಿಂತ ಸ್ವಲ್ಪ ಜೇನುತುಪ್ಪ ಇದ್ರೆ ಹಾಕ್ಬೋದು ನ್ಯಾಚುರಲ್ಲಾಗಿ. ನನ್ನ ಕಡೆ ಜೇನುತುಪ್ಪನೂ ಇದ್ದಿದ್ದಿಲ್ಲ ರೀ. ನನ್ನ ಮಗನಿಗೋಸ್ಕರ ಸಕ್ಕರೆ ಹಾಕಿದ್ದು, ಬಟ್ ನನಗೆ ನಮ್ಮ ಮನೆಯವ್ರಿಗೆ ಅಂದರೆ ಸಕ್ಕರೆ ಹಾಕ್ತಿದ್ದಿಲ್ಲ. ಬಟ್ ಅವ ಕುಡಿಯಾಕ ಹೋಗಲಿಲ್ಲ. ಒಂದು ಅರ್ಧ ತಾಸು ಬೆನ್ನು ಹತ್ತಿದ್ರೂ ಒಲ್ಲ ಅಂತಂದ. ಸ್ವಲ್ಪ ಕುಡಿದ್ಬಿಟ್ಟು ನಂಗೆ ಇಷ್ಟ ಆಗಲಿಲ್ಲ ಮಮ್ಮಿ ಅಂತ ಒಲ್ಲ ಅಂತಂದ ರೀ. ಈಗ ತನುಗ ಡಬ್ಬಿಗೆ ಹಾಕೋಕ್ಕೂ ದೋಸೆ ಮಾಡಿ ಇಟ್ಟಿದ್ದೀನಿ. ಮತ್ತು ಜ್ಯೂಸ್ ಮಾಡ್ಕೊಂಬಿಡ್ತೀನಿ ರೀ. ಸ್ವಲ್ಪ ಹಾಲು ಹಾಕ್ತೀನಿ. ಹಾಕಿಬಿಟ್ಟು ಜಸ್ಟ್ ಮಿಕ್ಸರ್ಗೆ ಏನೈತೆ ರೀ, ಕಂಟಿನ್ಯೂ ಚಾಲು ಇಡಾಕೆ ಹೋಗಬಾರ್ದು, ಸ್ವಲ್ಪ ಆನ್ ಆಫ್ ಮಾಡ್ಕೋಬೇಕು. ತನಗಿದ್ರೆ ನಾಷ್ಟಕ್ಕೆ ಹಾಕಿ ಇಟ್ಟಿದ್ದೀನಿ ರೀ. ಯಾಕಂದರೆ ಆಕಿಂದು ಕಾಲೇಜ್ ಟೈಮ್ ಆಗುತ್ತಲ್ಲ, ನಾಷ್ಟ ಮಾಡಿಬಿಟ್ಟು ಡಬ್ಬಿಗೆ ಕಟ್ಕೊಂಡು ಹೋಗ್ಬೇಕಲ್ಲ. ಈ ರೀತಿ ಆನ್ ಆಫ್ ಮಾಡ್ಕೋಬೇಕ್ರಿ ಮಿಕ್ಸರ್, ಕಂಟಿನ್ಯೂ ಚಾಲು ಮಾಡ್ಕೋಬಾರ್ದು. ಅದ್ರೊಳಗಿನ ಬೀಜ ಏನೈತಲ್ಲ ಅವು ಜಾಸ್ತಿ ಎಲ್ಲ ಒಡೆದು ಬಿಟ್ಟರೆ ಸ್ವಲ್ಪ ಅದು ಟೇಸ್ಟ್ ಆಗಂಗಿಲ್ಲ ಅಂತ ಈ ರೀತಿ ಮಾಡ್ಕೊಂಡಿದ್ದು. ಡ್ರ್ಯಾಗನ್ ಫ್ರೂಟ್ ಒಳಗೆ ಬೀಜ ಇರ್ತಾವೆ ಗೊತ್ತೇನ್ರಿ, ಸಣ್ಣ ಸಣ್ಣದು ಕರಿಯಾಗಿ, ಅವನ್ನ ಒಡಿಬಾರ್ದಂತೇಳಿ ಒಂದು ಸ್ವಲ್ಪ ಆನ್ ಆಫ್ ಮಾಡ್ಕೊಂಬಿಟ್ರೆ ಇದು ಮಸ್ತಾಗಿ ಕಲರ್ಫುಲ್ಲಾಗಿ ಡ್ರ್ಯಾಗನ್ ಫ್ರೂಟ್ ಜ್ಯೂಸ್ ರೆಡಿ ಆಗೈತೆ ನೋಡಿರಿ. ಅದು ವೈಟನ್ನು ಡ್ರ್ಯಾಗನ್ ಫ್ರೂಟ್ಗಿಂತ ಈ ರೀತಿ ಪಿಂಕ್ ಅಂತ ಬರ್ತೈತಲ್ರಿ, ಅದು ಭಾಳ ಮಸ್ತ್ ಅನಿಸುತ್ತೆ ಮತ್ತು ಟೇಸ್ಟ್ನೂ ಇರ್ತೈತೆ ರೀ. ಆದ್ರೆ ನನ್ನ ಮಗನಿಗೆ ಇಷ್ಟ ಆಗಲಿಲ್ಲ ಅಷ್ಟೇ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು, ನಮ್ಮ ಮನೆಯವ್ರಿಗೆ ಇಷ್ಟ ಆಗಿತ್ತು. ಈಗ ನಾಷ್ಟಕ್ಕೆ ರೆಡಿ ಆಗೈತೆ ನೋಡಿರಿ, ರಾಗಿ ದೋಸೆ ಮತ್ತು ಕೊಬ್ಬರಿ ಚಟ್ನಿ ಎಷ್ಟು ಮಸ್ತಾಗಿ ರೆಡಿ ಆಗೈತೆ ನೋಡಿರಿ. ನಾಷ್ಟ ಮಾಡೋಣ ಬರ್ರಿ. ನನಗಂತೂ ಈ ರೀತಿ ದೋಸೆ ಇದ್ದರೆ ಇಷ್ಟ ಆಗ್ತೈತಿ. ಡೈಲಿ ಒಂದೇ ರೀತಿ ದೋಸೆ ತಿನ್ನೋಕ್ಕಿಂತ, ಅಂದರೆ ನಾವು ಹಿಟ್ಟನ್ನು ನೆನೆಸಿ ರುಬ್ಬಿ ನೆನೆಸಿ ಮಾಡೋಕ್ಕಿಂತ ಈ ರೀತಿ ದಿಢೀರಾಗಿ ಮಾಡ್ಕೊಂಬಿಟ್ರೆ ನಮ್ಮ ಕೆಲಸನೂ ಕಮ್ಮಿ ಆಗುತ್ತೆ, ಸ್ವಲ್ಪ ಟೇಸ್ಟ್ನೂ ಇರ್ತೈತಿ. ಎಷ್ಟು ಮಸ್ತಾಗೈತೆ ನೋಡಿರಿ. ಈಗ ಸಂಜೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ನಮ್ಮ ಮನೆಯವರೇ ಫೇವ್ರೇಟ್ ಚಕ್ಕೋಲಿ ಮಾಡಾಕತ್ತಿದ್ದೀನಿ. ಅಂದ್ರೆ ನಮ್ಮ ಕಡೆ ಮಾಡ್ತಾರೆ, ಎಲ್ಲ ಕಡೆ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ. ನಮ್ಮ ಬಿಜಾಪುರ ಸೈಡ್ ಚಕ್ಕೋಲಿ ಅಂತೇಳಿ ಮಾಡ್ತಾರೆ. ಅಂದ್ರೆ ಅದು ಬೆಲ್ಲನ ಕರಗಿಸ್ಬಿಟ್ಟು ಸೋಸಿ ಒಂಚೂರು ಉಪ್ಪು ಹಾಕಿ ಅದನ್ನ ನೀರು ಕುದಿಯೋ ಮುಂದಾಗ ಏನೈತಲ್ರಿ, ನಾವು ಒಂದು ಸ್ವಲ್ಪ ದೊಡ್ಡದಾಗಿ ಚಪಾತಿ ಮಾಡ್ಕೊಂಡು ಅದನ್ನ ಕಟ್ ಮಾಡಿಬಿಟ್ಟು ಅದಕ್ಕೆ ಹಾಕಿ ಕುದಿಸ್ಕೊಳ್ಳೋದ್ರಿ. ಆಮೇಲೆ ಸ್ವಲ್ಪ ಏಲಕ್ಕಿ ಮತ್ತು ಅದು ಜಾಜಿಕಾಯಿ, ಕೊಬ್ಬರಿ, ಕಸ್ಕಸಿ ಹಾಕಿಬಿಟ್ಟು ಕುದಿಸ್ಕೊಂಡ್ರಾಯ್ತು, ಮಸ್ತಾಗಿ ಚಕೋಲಿ ರೆಡಿ ಆಗುತ್ತೆ ನೋಡಿರಿ. ಹಾಲು ತುಪ್ಪ ಹಾಕೊಂಡು ತಿನ್ಬೋದು, ಮಸ್ತ್ ಆಕೈತ್ರಿ ಹಾಲು ತುಪ್ಪ ಹಾಕೊಂಡು ತಿನ್ನೋಕೆ. ಸ್ವೀಟ್ ಇಷ್ಟಪಡೋರಿಗಂತೂ ಬೆಸ್ಟ್ ಇದು. ನಮ್ಮ ಕಡೆ ಅಂತೂ ಸಿಕ್ಕಾಪಟ್ಟೆ ಜನ ಮಾಡ್ತಾರೆ, ಹಳ್ಳಿಗಳ ಕಡೆ ಜಾಸ್ತಿ ಮಾಡ್ತಾರೆ. ನಾನು ಸಣ್ಣಕ್ಕಿದ್ದ ನಮ್ಮ ಮನೆಯೊಳಗಂತೂ ವಾರದಾಗ ಎರಡು ಸಲ ಮಾಡ್ತಿದ್ರು. ಬಟ್ ನನಗೆ ಇಷ್ಟ ಆಗ್ತಿತ್ತಿಲ್ಲ ಸ್ವೀಟ್ ಅಂದರೆ. ಬರೀ ಅನ್ನ ಊಟ ಮಾಡೋದು, ಇಲ್ಲಾಂದ್ರೆ ಅನ್ನನೂ ಜಾಸ್ತಿ ಮಾಡ್ತಿದ್ದಿಲ್ಲ ರೀ. ಹೀಗಾಗಿ ಚಪಾತಿ ಎಲ್ಲ ರೊಟ್ಟಿನೇ ಊಟ ಮಾಡ್ತಿದ್ದೆ. ಯಾಕಂದ್ರೆ ನಂಗೆ ಸ್ವೀಟ್ ಇಷ್ಟ ಇದ್ದಿದ್ದಿಲ್ಲಲ್ಲ. ಹೀಗಾಗಿ ಸಂಜೆ ಮುಂದಾಗ ಅವ್ರು ಮಾಡಿಬಿಟ್ರೆ ಹಿಂಗೆ ರೊಟ್ಟಿನೇ ತಿನ್ನೋದು, ಇಲ್ಲ ಅಂದ್ರೆ ಬೆಳಗ್ಗೆ ಮಾಡಿ ರೊಟ್ಟಿ ಅಥವಾ ಚಪಾತಿ ತಿಂತಿದ್ದೆ, ಆದರೆ ಸ್ವೀಟ್ ತಿಂತಿದ್ದಿಲ್ಲ. ಆದ್ರೆ ಮದುವೆಯಾಗಿ ಬಂದ್ಮೇಲೂ ಇಷ್ಟಪಟ್ಟು ತಿಂತಿದ್ದಿಲ್ಲ ರೀ. ನಮ್ಮ ಮನೆಯವ್ರು ಇದ್ರೆ ನನಗೊಂದು ಸಲ ಅಂದ್ರೆ ಹುಷಾರಿಲ್ದಾಗ ಮಾಡಿಕೊಟ್ಟಿದ್ರು, ತಿಂದು ನೋಡು ಅಂತ ಒತ್ತಾಯ ಮಾಡೋಣ ಒಂದು ಸಲ ತಿಂದಿದ್ದೆ. ಅವಾಗ ಹಿಡ್ಕೊಂಡು ಸ್ವಲ್ಪ ನನಗೂ ಇಷ್ಟ ಆಗೈತಿ, ನಾನು ತಿಂತೀನಿ ರೀ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಮಾಡ್ಕೊತೀನಿ, ಅಂದ್ರೆ ನಾಲ್ಕು ಜನಕ್ಕೆ ಆಗಷ್ಟು ನನ್ನ ಮಕ್ಕಳಿಗೆ ಇಷ್ಟ ಆಗ್ತೈತಿ.
ಈಗ ಎಲ್ಲ ಚಪಾತಿನ ಈ ರೀತಿ ಕಟ್ ಮಾಡಿಬಿಟ್ಟು ಅದಕ್ಕೆ ಹಾಕಿ ಒಂದು ಅರ್ಧ ತಾಸಷ್ಟು ಕುದಿಸ್ಬೇಕ್ರಿ. ಅಂದ್ರೆ ಮೀಡಿಯಮ್ ಗ್ಯಾಸ್ ಇಟ್ಕೊಂಡು ಸಣ್ಣ ಉರಿ ಒಳಗೆ ಒಂದು ಅರ್ಧ ತಾಸು ಕುದಿಸ್ಕೋಬೇಕು. ಅದು ಕುದಿಯೋ ಮುಂದಾಗ ಏನೈತೆ ಅಂದ್ರೆ ಸ್ವಲ್ಪ ಜ ಗ್ಯಾಸನ್ನು ಜೋರು ಇಟ್ಕೋಬೇಕಾಗುತ್ತೆ. ಎಲ್ಲ ಅವಾಗವಾಗ ಅದು ಕುದೀತಾ ಇರ್ಬೇಕ್ರಿ, ಇಲ್ಲಾಂದ್ರೆ ಒಂದಕ್ಕೊಂದು ಹತ್ಕೊಂಡ್ಬಿಡ್ತಾವೆ. ಅದಕ್ಕೆ ಗ್ಯಾಸ್ ಜೋರು ಇಟ್ಕೋಬೇಕು. ಹಾಕಿದ್ಮೇಲೆ ಗ್ಯಾಸನ್ನ ಸಣ್ಣ ಮಾಡ್ಕೊಂಡ್ಬಿಟ್ಟು ಒಂದು ಅರ್ಧ ತಾಸು ಕುದಿಸ್ಕೋಬೇಕ್ರಿ. ನಾನು ಒಂದಿಲ್ಲಿ ಎರಡು ಚಪಾತಿಯಷ್ಟು ಮಾಡಿ ಹಾಕಿದ್ದೀನಿ ರೀ. ಅಂದ್ರೆ ದೊಡ್ಡ ಚಪಾತಿ ಮಾಡ್ಕೊತೀನಿ, ಸಣ್ಣ ಸಣ್ಣ ಮಾಡ್ಕೊಂಬಿಟ್ರೆ ಲೇಟ್ ಆಗುತ್ತೆ ಅಂಥೇಳಿ. ಅಂದರೆ ಜಾಸ್ತಿ ಟೈಮ್ ಮಾಡೋದೇನೈತಿ, ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಬಿಟ್ರೆ ಆಯಿತು, ಜಲ್ದಿ ಆಗುತ್ತೆ ಅಂತೇಳಿ ಈ ರೀತಿ ಮಾಡ್ಕೊಳ್ಳೋದು. ಚಕ್ಕೋಲಿ ಯಾರೆಲ್ಲ ಮಾಡ್ತೀರಿ ಮತ್ತು ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಮ್ಮ ಕಡೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತೈತಿ, ಬಟ್ ಒಬ್ಬ ಒಂದೊಂದು ಕಡೆ ಗೊತ್ತಿರಂಗಿಲ್ಲಲ್ರಿ ಚಕ್ಕೋಲಿ ಅಂದ್ರೆ. ಬಟ್ ನಮ್ಮ ನಮ್ಮ ಕಡೆ ಅಂತೂ ಮಾಡೇ ಮಾಡ್ತಾರೆ. ಅಂದ್ರೆ ಬಿಜಾಪುರ ಈ ಕಡೆ ಸೈಡೆಲ್ಲ ಮಾಡ್ತಾರಲ್ರಿ, ಅದಕ್ಕೆ ಹೇಳ್ದೆ ನಾನು. ನಿಮ್ಮ ಕಡೆ ಮಾಡ್ತಾರೋ ಇಲ್ಲೋ ಮತ್ತು ನಿಮ್ಗೆ ಇಷ್ಟ ಐತೋ ಇಲ್ಲ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಭಾಳ ಜನ ಕೇಳಾಕತ್ತಿದ್ರು ನಿಮ್ಮ ಮನೆಯವ್ರು ಏನು ಕೆಲಸ ಮಾಡ್ತಾರೋ ಏನು ಕೆಲಸ ಮಾಡ್ತಾರೋ ಅಂತ ಪದೇ ಪದೇ ಈ ಕ್ವಶನ್ನ ಕೇಳ್ತಾನೆ ಇದ್ದೀರಿ. ಮತ್ತು ನಿಮ್ಮ ಮನೆಯವ್ರ ಕೈಗೆ ಏನಾಗೈತಿ ಅಂಥೇಳಿ. ಅವ್ರಿಗೆ ಎರಡು ಮೂರು ಹೆಲ್ತ್ ಪ್ರಾಬ್ಲಮ್ ಅದ ಆಗಿದ್ದು ರೀ, ಹೀಗಾಗಿ ಭಾಳ ವೀಕ್ ಆಗ್ಯಾರ ಅವರು. ಅದನ್ನೆಲ್ಲ ಹೇಳಿಬಿಟ್ರೆ ಅದಕ್ಕೂ ಒಂದು ಕಮೆಂಟ್ ಹಾಕ್ತಾರೆ, ಈ ಸಿಂಪತಿ ಗಿಟ್ಸ್ಕೊಳಕ್ಕೆ ಈ ರೀತಿ ಹೇಳ್ತಾರೋ ಅಂತ. ಅದಕ್ಕೆ ಯಾವುದೇ ಕಷ್ಟ ಆಗಲಿ ನೋವಾಗಲಿ ಹೇಳ್ಕೊಬಾರ್ದಂತ ಖುಷಿನೇ ಹಂಚ್ಕೋಬೇಕಂತೇಳಿ ಅನ್ಸುತ್ತೆ ರೀ. ಬಟ್ ಒಂದೊಂದು ಸಲ ನಾವು ಏನು ಹೇಳಬೇಕು ಏನು ಬಿಡಬೇಕಂತ ಗೊತ್ತಾಗಂಗಿಲ್ಲ. ಈ ರೀತಿ ಕೇಳಾಕತ್ರ ಅದು ಒಂದು ಹೇಳಕ್ಕೆ ಹೋದ್ರೆ ಅದ್ರ ಹಿಂದೆ ಒಂದು ನೂರೆಂಟು ಬಂದುಬಿಡ್ತಾವ್ರಿ ನಮ್ಮ ಪ್ರಾಬ್ಲಮ್ಸ್ ಎಲ್ಲ. ಅದಕ್ಕೆ ಹೇಳ್ಬಾರ್ದಂತೇಳಿ ಅವಾಯ್ಡ್ ಮಾಡಾಕತ್ತಿದ್ದೆ ಅಷ್ಟೇ. ಆದ್ರೆ ಭಾಳ ಜನ ಇದನ್ನೇ ಕೇಳ್ತಾ ಇದ್ರಿ, ಅಂದ್ರೆ ನಿಮ್ಮ ಮನೆಯವ್ರು ಏನು ಕೆಲಸ ಮಾಡ್ತಾರೋ ಮತ್ತು ನಿಮ್ಮ ಮನೆಯವ್ರಿಗೆ ಏನು ಕೈಗೆ ಏನಾಗೈತಿ ಅಂಥೇಳಿ. ಹೀಗಾಗಿ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ರೀ. ಯಾಕಂದ್ರೆ ಒಮ್ಮೆ ಹೇಳಿಬಿಟ್ರೆ ಅದು ನಿಮಗೂ ಅನಿಸುತ್ತೆ, ಏನಪ್ಪ ಇವ್ರು ಈ ಥರ ಹೇಳ್ತಾರೋ ಅಂದ್ರೆ. ಒಬ್ಬೊಬ್ರು ಏನು ಕಮೆಂಟ್ ಮಾಡ್ತಾರೆ, ಎಲ್ಲ ಎಲ್ಲರೂ ಹಾಗೆ ಇರಂಗಿಲ್ಲ, ಏನಪ್ಪ ಸಿಂಪತಿ ಗಿಟ್ಸ್ಕೊಳಕ್ಕೆ ಈ ರೀತಿ ಹೇಳ್ತಾಳೆ ಅಂಥೇಳಿ. ಬಟ್ ನಮ್ಮ ಪ್ರಾಬ್ಲಮ್ ನಮಗೆ ಗೊತ್ತಿರ್ತೈತ್ರಿ, ಮತ್ತೊಬ್ರಿಗೆ ಏನು ಗೊತ್ತಿರ್ತೈತಿ. ನಾವು ಏನು ಪ್ರಾಬ್ಲಮ್ ಫೇಸ್ ಮಾಡಿದ್ದೀವಿ ಮತ್ತು ಯಾವ ರೀತಿ ನಾವು ನೋವು ಅನುಭವಿಸ್ತಾ ಇದ್ದೀವಿ ಅಂತೇಳಿ ನಮ್ಗೆ ಗೊತ್ತಿರ್ತೈತಿ. ಬಟ್ ಅದು ನೋಡೋಕೆ ಕಣ್ಣಿಗೆಲ್ಲರೂ ಚಲೋ ಅನ್ನಿಸ್ಬೋದು, ಬಟ್ ಅವ್ರ ಒಳಗೆ ಏನು ಫೀಲಿಂಗ್ ಇರ್ತೈತಿ ಮತ್ತು ಏನು ಕಷ್ಟ ಇರ್ತೈತಿ ಮತ್ತು ಏನು ನೋವು ಇರ್ತೈತಿ ಅಂದು ಅವ್ರಿಗೆ ಗೊತ್ತಾಗುತ್ತೆ. ಮನೆಯವ್ರಿಗೆ ಎರಡು ಮೂರು ಹೆಲ್ತ್ ಪ್ರಾಬ್ಲಮ್ ಆಗ್ಯಾವ್ರಿ, ಹೀಗಾಗಿ ಅವ್ರು ಭಾಳ ವೀಕ್ ಆಗ್ಯಾರು, ಫಸ್ಟ್ನೇದಂಗೆ ಇಲ್ಲ. ಈಗ ಒಂದು ಐದಾರು ಏಳು ವರ್ಷದಿಂದಂತೂ ಸಿಕ್ಕಾಪಟ್ಟೆ ವೀಕ್ ಆಗಿಬಿಟ್ಟಾರು. ಆದ್ರೆ ಅವ್ನ ಹೆಲ್ತ್ ಪ್ರಾಬ್ಲಮ್ಮ ನೆಕ್ಸ್ಟ್ ಟೈಮ್ ಒಂದೊಂದಾಗಿ ಯಾವಾಗಾದರೂ ಹೇಳ್ತೀನಿ ರೀ. ಆದ್ರೆ ಈ ಕೆಲಸ ಏನು ಮಾಡ್ತಾರಂದ್ರೆ ನಮ್ಮ ಮನೆಯವರು ಎಲೆಕ್ಟ್ರಿಕಲ್ ಕೆಲಸ ಮಾಡ್ತಾರೆ. ಕೆಲಸ ಮಾಡೋಕೆ ಹೋಗಿನೇ ಕೈಗೆ ಆ ರೀತಿ ಪ್ರಾಬ್ಲಮ್ ಆಗಿದ್ದು, ಏನಾಗಿತ್ತು ಮತ್ತು ಹೆಂಗಾಗಿತ್ತು ಮತ್ತು ಎಲ್ಲಿ ಆಗಿತ್ತು ಅಂತೇಳಿ ಒಂದು ಸ್ವಲ್ಪ ನನ್ನ ಚಾನಲ್ ಇಂಪ್ರೂವ್ಮೆಂಟ್ ಆದಮೇಲೆ ಹೇಳ್ತೀನಿ ರೀ. ಯಾಕಂದರೆ ಈಗ ಹೇಳಿಬಿಟ್ರೆ ಸಿಂಪತಿ ಗಿಟ್ಸ್ಕೊಂಡ್ಬಿಟ್ಟು ಚಾನಲ್ ತಂದು ಇದು ಮಾ ಇಂಪ್ರೂವ್ಮೆಂಟ್ ಮಾಡ್ಕೊಂಡ್ಲು ಅಂತ ಹಿಂಗೆ ಅಂತಾರಂತೇಳಿ ನಂಗೆ ಹೇಳಕ್ಕೆ ಇಷ್ಟ ಇಲ್ಲ ರೀ. ಯಾಕಂದ್ರೆ ಹೇಳಿಬಿಟ್ರೆ ಆ ರೀತಿಯೂ ಕಮೆಂಟ್ ಮಾಡೋರು ಇರ್ತಾರೆ. ಎಲ್ಲರ ಮನಸ್ಥಿತಿನೂ ಒಂದೇ ಇರಂಗಿಲ್ಲಲ್ರಿ. ಒಳ್ಳೆಯವ್ರಿಗೆ ಒಳ್ಳೆಯವ್ರ ಥರ ಕಾಣ್ತೀವಿ, ಕೆಟ್ಟವ್ರಿಗೆ ಕೆಟ್ಟವ್ರ ಥರ ಕಾಣ್ತೀವಿ ಅಷ್ಟೇ ರೀ.
ಈ ಜಗತ್ತೊಳಗಾಗಲಿ, ನಮ್ಮ ಸುತ್ತಮುತ್ತಲಾಗಲಿ, ಎಲ್ಲೇ ಆಗಲಿ ಎಲ್ಲರೂ ಒಳ್ಳೆಯವರು ಇರಲ್ಲ, ಎಲ್ಲರೂ ಕೆಟ್ಟವರು ಇರಲ್ಲ. ಒಳ್ಳೆಯವರು ಇರ್ತಾರೋ, ಕೆಟ್ಟವರು ಇರ್ತಾರೋ. ಏನೇ ಹೇಳಿಬಿಟ್ರು ಅದ್ರಾಗ ತಪ್ಪು ಹುಡ್ಕೋರಂತೂ ಇದ್ದೇ ಇರ್ತಾರೆ. ಅದಕ್ಕೆ ಹೇಳಾಕನ ಒಲ್ಲೆ ಅನ್ಸುತ್ತೆ ರೀ. ಯಾಕಂದ್ರೆ ಅದನ್ನ ಹೇಳಕ್ಕೆ ಹೋಗ್ಬಿಟ್ರೆ ನಾ ಎಮೋಷ್ನಲ್ ಆಗ್ಬಿಡ್ತೀನಿ, ನಂಗೆ ಅದು ಅಳು ತಡ್ ತಡ್ಕೊಳಕ್ಕೆ ಆಗಂಗಿಲ್ಲ ರೀ. ಹೀಗಾಗಿ ಹೇಳಕ್ಕೆ ಇಷ್ಟನೇ ಆಗಂಗಿಲ್ಲ. ನೆಕ್ಸ್ಟ್ ಟೈಮ್ ಒಂದೊಂದಾಗಿ ಹೇಳ್ತೀನಿ ರೀ. ನಮ್ಮ ಮನೆಯವ್ರ ಕೆಲಸ ಏನು ಮಾಡ್ತಾರೆ ಅಂದ್ರೆ ಒಟ್ಟು ಎಲೆಕ್ಟ್ರಿಕಲ್ ಕೆಲಸ ಮಾಡ್ತಾರೆ ರೀ ಎಲ್ಲ. ಅಂದ್ರೆ ಎಲೆಕ್ಟ್ರಿಕಲ್ ಏನೇನು ಕೆಲಸ ಇರ್ತಾವಲ್ಲ ಎಲ್ಲನೂ ಮಾಡ್ತಾರೆ. ಕೆಲಸ ಮಾಡೋಕ್ಕೆ ಹೋಗಿನೇ ಕೈಗೆ ಆ ರೀತಿ ಪ್ರಾಬ್ಲಮ್ ಆಗಿದ್ದು. ಈಗಿನ ಕಾಲದಾಗ ಹೆಂಗೆ ಗೊತ್ತೇನ್ರಿ, ಒಳ್ಳೆಯವ್ರಿಗೆ ಕಷ್ಟಗಳೇ ಜಾಸ್ತಿ, ಅದನ್ನೇ ಕೆಟ್ಟದ್ದು ಮಾಡೋರ್ಗೆ ಒಳ್ಳೇದಾಗ್ತೈತಿ, ಒಳ್ಳೇದು ಮಾಡೋರ್ಗೆ ಕೆಟ್ಟದಾಗ್ತೈತಿ ಅಂತಾರಲ್ಲ, ಆ ಥರ ಆಗ್ಬಿಟ್ಟೈತಿ ನಮ್ಮ ಲೈಫ್ ಒಳಗೂ. ನಾವು ಎಷ್ಟೇ ಜನಕ್ಕೆ ಒಳ್ಳೇದು ಮಾಡಿಬಿಟ್ರು, ಅಂದ್ರೆ ನಾವು ಒಳಗಿನ ರಿಲೇಷನ್ಗಾಗಲಿ ಮತ್ತು ಬೇರೆದವ್ರಿಗೆ ಆಗಲಿ ಒಳ್ಳೇದು ಮಾಡಿಬಿಟ್ರು ನಮ್ಗೆ ಈ ರೀತಿ ಆಗುತ್ತೆ ಅಂತೇಳಿ ನನಗೂ ಭಾಳ ಸಲ ಅನಿಸ್ತೈತೆ ರೀ. ನಮ್ಮ ಮನೆಯವರು ಅದೇ ಅಂತಾರೆ, ನಾನು ಎಷ್ಟೆಲ್ಲ ಮತ್ತೊಬ್ರಿಗೆ ಒಳ್ಳೇದು ಮಾಡ್ತೀನಿ, ನನಗೆ ಈ ರೀತಿ ಆಗುತ್ತೆ ಅಂತೇಳಿ. ಯಾಕೆ ಗೊತ್ತೇನ್ರಿ, ನಾವು ಎಷ್ಟೆಲ್ಲ ಜನರಿಗೆ ಒಳ್ಳೇದು ಮಾಡಿದ್ವಲ್ಲ, ನಮಗೆಲ್ಲ ಅವ್ರು ಕೆಟ್ಟದೇ ಮಾಡ್ಯಾರು. ಯಾಕಂದರೆ ಒಬ್ಬರು ರೊಕ್ಕ ಕೊಟ್ಟರು ವಾಪಸ್ಸು ಕೊಡೋಂಗಿಲ್ಲ, ಮತ್ತು ನಾವು ನಿಮ್ಮ ಕಡೆ ಹೆಲ್ಪ್ ತೊಗೊಂಡವ್ರು ಅವರು ನಮ್ಗೆ ಹೆಲ್ಪ್ ಮಾಡಿರಂತೇಳಿ ಹೊಳ್ಳಿ ಅನ್ನೋದೇ ಇಲ್ಲ ರೀ. ಮತ್ತು ನಮ್ಮ ಕಡೆನೇ ಹೆಲ್ಪ್ ತೊಗೊಂಡು ನಮ್ಗೆ ಯಾವ ರೀತಿ ಎಲ್ಲ ಮಾತಾಡ್ತಾರೆ ಎಲ್ಲನೂ ಅನುಭವಿಸ್ಬಿಟ್ಟು ಸುಮ್ಮನೆ ಕುಂತಿದ್ದೀವಿ ರೀ. ಈಗ ಅಲ್ಲಿ ಆಲ್ಮೋಸ್ಟ್ ಎಲ್ಲನೂ ಬಿಟ್ಬಿಟ್ಟು ನಮ್ಮ ಪಾಡಿಗೆ ನಾವು ಇದ್ದೀವಿ. ಆದ್ರೂ ಲೈಫ್ ಅನ್ನೋದು ಒಂದೇ ರೀತಿ ಪಾಠ ಕಲ್ಸಂಗಿಲ್ಲ ರೀ, ಎಲ್ಲ ರೀತಿಯೂ ಪಾಠ ಕಲಿಸ್ತೈತಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗ್ಸಂದ್ರಿ. ಯಾಕಂದ್ರೆ ಹಾಗೆ ಹೇಳ್ಕೊಂತ ಹೋದ್ರೆ ಅದೇನು ಮುಗಿಲಾರ್ದ ಕತೆ ಇರ್ತೈತಿ. ಎಲ್ಲರ ಲೈಫ್ ಒಳಗೆ ಒಂದೊಂದು ಸ್ವಲ್ಪ ಸ್ವಲ್ಪ ಒಂದು ಸ್ವಲ್ಪ ಜಾಸ್ತಿ ಒಂದು ಕಡಿಮೆ ಇದ್ದೇ ಇರ್ತೈತಿ. ನಮ್ಮ ಲೈಫ್ ಒಳಗೆ ಒಂದು ಸ್ವಲ್ಪ ಜಾಸ್ತಿ ಐತೆ ಅಂತ ಅಂದ್ಕೊಂಬಿಟ್ಟು ಇರೋದು ಅಷ್ಟೇ ರೀ. ಹೆಂಗೆ ಬರ್ತೈತಿಲ್ಲ ಹಂಗೆ ಬದುಕೋದನ್ನು ಕಲ್ತು ಬಿಡ್ಬೇಕಲ್ಲ. ಅಡ್ಗೆ ಮಾಡಿ ಊಟ ಗೀಟ ಮಾಡಿಬಿಟ್ಟು ಹಿಟ್ಟನ್ನು ಚಾಣ್ಸಿ ಇಡಾಕತ್ತಿದ್ದೀನಿ ರೀ. ಗೋಧಿ ಹಿಟ್ಟು ಬೀಸ್ಕೊಂಬಂದಿದ್ರಲ್ಲ, ಒಂದು ಸಲಕ್ಕೆ ಚಾಣಸ್ಬಿಟ್ಟು ಇಟ್ಕೊಂಡ್ಬಿಡ್ತೀನಿ. ಒಬ್ಬೊಬ್ಬರು ಕಮೆಂಟ್ ಮಾಡ್ತಾರೆ, ನೀವು ಹಿಟ್ಟು ಚಾಣಸ್ಲಾರೆ ಅಡ್ಗೆ ಮಾಡ್ತೀರ ಅಂತೇಳಿ. ನಾನು ಒಂದು ಸಲಕ್ಕನ ಚಾಣಸ್ಬಿಟ್ಟು ಇಟ್ಕೊತೀನಿ ರೀ, ಪದೇ ಪದೇ ಚಾಣ್ಸೋದು ಹತ್ತಂಗಿಲ್ಲ ಅಂತೇಳಿ. ಈಗ ಗೋಧಿ ಹಿಟ್ಟು ಚಾಣಿಸ್ಬಿಟ್ಟು ಡಬ್ಬಿಗೆ ಹಾಕಿ ಇಟ್ಕೊಳಕತ್ತಿದ್ದೀನಿ ರೀ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್.